ಹುಷಾರಾಗಿರೋ ಗುರು ಅಂತ ನಮ್ಮ ಸಂದೀಪ್ ರಮೇಶ್ ಅವರು ಮೆಸೇಜ್ ಮಾಡಿದರು. ಹಳೆ ಪಾತ್ರೆ ಹಳೆ ಕಬ್ಬಣ ಥರ ಐತೆ ಇದು. ನಮ್ಮ ಅಪ್ಪನ್ಕಿಂತ ಜಾಸ್ತಿ ಏಜ್ ಆಗಿದ್ದಂಗೆ ಐತೆ ಬಸ್ಗೆ.
अरे भाई तुम बहुत गाड़ी मार रहे हो, दम से मारो, इतना नहीं तुम्हारे कम से कम घर की फिक्र करो, बाल बच्चे की फिक्र करो।
ಮಾಡ್ಬಿಟ್ಟು ಹೋಗೋಣ.
Thank you bye.
20 lakh. O
20 lakhs ಬೋಲಾ ಕ್ಯೂಕಿ ಆಪ್ ಡರ್ ಜಾಓಗೆ. ನಾಲ್ಕನೇ ಟ್ಯಾಂಕ ಇವಾಗ ನೀವು ಹಾಕ್ಸಿದ್ದು, ನಾಲ್ಕನೇ ಫುಲ್ ಟ್ಯಾಂಕು. 20 ಲೀಟ್ರ್ ಕೊಡಬೇಕಾಯ್ತು. 20 ಬೇಡ, ಅಟ್ಲೀಸ್ಟ್ ಒಂದು 17 ಕೊಡಬೇಕಾಯ್ತು.
17 ಐಡಿಯಲ್ ಆಗಿರೋದು. ಒಳ್ಳೆ ರೇಂಜ್ ಬಂದು
ಹಾಂ, ಇವಾಗ ಸೇಮ್ ನೆಕ್ಸ್ಟ್ ನೀವು ಖಾಲಿ ಆದಾಗ ನಮ್ಮದು ಖಾಲಿ ಆಗಿರುತ್ತೆ.
ಅದೇ ನೀವು ಎವ್ರಿ ಸೆಕೆಂಡ್ ಟೈಮ್ಗೆ ನೀವು ಫಿಲ್ ಮಾಡಿಸ್ಬೋದು ನಮ್ಮದು.
ಹ್ಞೂ, ಅದೇ ನಿಮ್ದು ಎರಡು ಹಾಕೋವಾಗ ನಮ್ಮದೊಂದು.
ಇಲ್ಲ ಅಂದ್ರೆ ಇಲ್ಲಿ ಮಾಡ್ಬಿಟ್ಟು ಹೋಗೋಣ.
अरे भाई तुम बहुत गाड़ी मार रहे हो, दम से मारो, जान की तो फिक्र करो तुम्हारे कम से कम।
ಜೋರ್ ಸೆ ಮಾರೆ,
एक बहुत जोर से मारे गाड़ी।
इसने मारा होगा।
नहीं नहीं, ये गाड़ी आई तो बहुत फास्ट।
नहीं नहीं नहीं, तुम चारों पे बहुत मारे आज। तुम्हारे तुम्हारे बाल बच्चे की तो फिक्र करो। अरे हमारा छोड़ो यार,
ज्यादा नहीं, 100 से ऊपर थोड़ा बहुत, बस उससे नीचे है, उससे
नहीं हमारा कुछ नहीं है यार, तुम्हारे बाल बच्चे तो उसका तो फिक्र करो कम से कम। हमारा क्या करने वाला है इसमें?
नहीं, हम आपको कब ओवरटेक किया?
ओवरटेक करें ना, आपने ओवरटेक करे बोल के हम आपको बोल रहे, खास करके बोल
हाँ
इसको बोलिए ना, यही है फास्टेस्ट राइडर हमारी टीम।
रहे, आपको रुक के बोल रहे। तुम चारों भी तुम एक नहीं, तुम चारों भी इतना नहीं, तुम्हारे कम से कम घर की फिक्र करो, बाल बच्चे की फिक्र करो।
इसमें क्या है इसमें भाई?
ये चलो, लेकिन थोड़ा हिसाब से चलो अपने अपने।
ठीक है भाई, ठीक है।
कौन सा वक्त वो टाइम बोल के नहीं आता।
ಹಾಂ ಭಾಯ್, ಟೀಕೆ.
माफी चाहता हूँ कुछ गलती हुई रहेंगी तो।
नहीं नहीं, सच्ची बात है, ठीक है, नो प्रॉब्लम।
ನಾವು ಆ್ಯಕ್ಚುಲಿ ಕ್ರೂಸಿಂಗ್ ಮಾಡ್ತಾ ಇರೋದು ಇವತ್ತು. ಅವ್ರು ಅದನ್ನೇ ಟಾಪ್ ಸ್ಪೀಡ್ ಅನ್ಕೊಂಬಿಟ್ಟವ್ರೆ.
ನಾವು
140 ಮಾಮೂಲಿ ಗಾಡಿಗೆ.
ಆಟೋದಲ್ಲಿ ಬಂದಿರೋದು ಮಾಮ ಅವನು.
ಓ, ನಾವು ಇವ್ರು ಯಾವಾಗಲೂ ಮೋಸ್ಟ್ಲಿ ಓವರ್ಟೇಕ್ ಮಾಡಿದ್ದೀವಿ.
ಹಾಂ ಹೌದು.
170 ಅಲ್ಲ, ಅವನಿಗೇನು
ಇಲ್ಲ, ಲಾರಿಗಳವ್ರಿಗೆ ಇದು 200ರಲ್ಲಿ ಹೋಗ್ತಾ ಇದೆ ಅಂತಲೇ ಅನ್ಸೋದು. ಯಾಕಂದರೆ ಅವರು ನಿಧಾನಕ್ಕೆ ಹೋಗ್ತಿರ್ತಾರಲ್ಲ, ನಾವು 140 ಹೋದ್ರೂ.
ನಾವೆಲ್ಲ 170ರಲ್ಲಿ ಪಾಸ್ ಮಾಡಿದ್ರೆ ಗಾಡಿ ಅಳ್ಳಾಡೋಗಿರೋದು ಅವನಿಗೆ.
ಓ, ಆಟೋದವರಾ?
ಅಷ್ಟೆಲ್ಲ ಮಾಡಿದ್ರೆ ಯಾಕೆ ಲೈಟ್ ಆನ್ ಮಾಡಿದ್ಯಾ?
ಅದು ಆನ್ ಆಗಿದೆ ಗುರು, ಸಾಂಗ್ ಪ್ಲೇ ಆಗ್ತಾ ಇದೆ. ಸೊ ಇದು ಬಂಜಿ ಕಾರ್ಡ್ ನೋಡ್ತಾ ಇರ್ಬೋದು ನೀವು. ಹೆಕ್ಸಾಪಾಡ್ ಏನೋ ಬರುತ್ತೆ ಇದು ಹೆಸರು, ಮೋಟೋಟೆಕ್ದು ಹೆಕ್ಸಾಪಾಡ್ ಅಂತ. ಸಖತ್ತಾಗಿದೆ ಇದು. ಎಲ್ಲ ಆ್ಯಂಗಲಲ್ಲೂ ನಾವು ಕಟ್ಬಿಡ್ಬೋದು ಸಪ್ರೇಟ್ ಸಪ್ರೇಟ್. ನೋಡಿ, ಇದು ಎರಡೆರಡು ಕಟ್ಟಿದ್ದೀನಿ ಆ್ಯಕ್ಚುಲಿ. ಇದನ್ನು ಸಪ್ರೇಟ್ ಮಾಡಿಬಿಟ್ಟು ಎಲ್ಲ ಆ್ಯಂಗಲ್ಲೂ ಕವರ್ ಮಾಡಿಬಿಡ್ಬೋದು. ಏನು ಬೇಕಾಗಲ್ಲ, ಅದಕ್ಕೆ ಇಷ್ಟೇ ಕಟ್ಟಿರೋದು. ಸಖತ್ತಾಗಿದೆ ಇದಂತೂ. ಸೊ ಇವಾಗ ನಾವು ಮಹಾರಾಷ್ಟ್ರನಲ್ಲಿದ್ದೀವಿ. ಬೀಡಿನೊಂದು 160 ಕಿಲೋಮೀಟ್ರ್ ಇದೆ. ಇದು ಸೇಮ್ ನಾವು ಗೋವಾಯಿಂದ ಇದಕ್ಕೆ ಹೋಗಿದ್ವಲ್ಲ ಪುಣೆಗೆ, ಆ ರೋಡ್ ಥರನೇ ಇದೆ. ಇದೇ ರೋಡಲ್ಲೇ ಹೋದ್ವಾ ಏನು ಕತೆ ಇದೆಲ್ಲ ಅನ್ಕೊತೀನಿ. ಬಟ್ ಮಹಾರಾಷ್ಟ್ರನಲ್ಲಿ ಒಳ್ಳೊಳ್ಳೆ ಸೀನಿಕ್ ರೂಟ್ಗಳಿದೆ. ಲೋನಾವಲ ಎಲ್ಲ ಸೂಪರ್ ರೂಟ್ಗಳು.
ಅದಕ್ಕೆ ನೀನು ಬರಬೇಕಂದ್ರೆ ಸೆಪ್ಟೆಂಬರಲ್ಲಿ ಬರಬೇಕು. ಹಾಂ, ಅವಾಗ ಫುಲ್ ಗ್ರೀನ್ ಇರುತ್ತೆ. ಹಾಂ, ಅದೇ ಇದೆಲ್ಲ ಗ್ರೀನ್ ಇರುತ್ತೆ ಅವಾಗ. ಇವಾಗ ನೋಡೆಲ್ಲ ಬಿಸಿಗೆ ಆಲ್ರೆಡಿ ಸಮ್ಮರ್ ವೈಬ್ಸ್ ಬಂದ್ಬಿಟ್ಟಿದೆ ಇಲ್ಲಿ, ಚಳಿಗಾಲ ಇದ್ರೂ. ನೋಡಿ ಮಹಾರಾಷ್ಟ್ರ ಅವ್ರದ್ದು ಬಸ್ಗಳದ್ದು ಸ್ಥಿತಿ ಯಾವ ಥರ ಇದೆ ಅಂದರೆ, ನನ್ನ ಮುಂದೆ ಹೋಗ್ತಾ ಇದೆ ನೋಡಿ ಬಸ್ಸು. ಯಪ್ಪ, ಇದು ಅದು ಎಷ್ಟು ದಶಕ ಹಳೇದೋ ಗೊತ್ತಿಲ್ಲ. ನಮ್ಮ ಅಪ್ಪನಕ್ಕಿಂತ ಜಾಸ್ತಿ ಏಜ್ ಆಗಿದ್ದಂಗೆ ಐತೆ ಬಸ್ಗೆ. ಫುಲ್ ಇನ್ನೇನು ಎಲ್ಲ ಉದುರ್ಕೊಂಡು ಹೋಗ್ಬೇಕು ಆ ರೇಂಜಿಗೆ ಕಿತ್ತೋಗೈತೆ ಬಸ್ಸಿದು. ಆದರೂ ಅದನ್ನೇ ಜಡೀತಾವ್ರೆ. ಮಹಾರಾಷ್ಟ್ರ ಬಸ್ಗಳೆಲ್ಲ ಹಿಂಗೇನೆ, ಸಿಕ್ಕಾಪಟ್ಟೆ ಹಳೇದು ಗುರು ಸ್ವಾಮಿ. ನೋಡಿ ಎಲ್ಲ ಫುಲ್ಲು ಚಿತಾಲ್ ಆಗ್ಬಿಟ್ಟೈತೆ ಬಸ್ಸು, ಚಿತಾಲ್. ಅದು ಹೆಂಗೆ ಓಡಿಸ್ತಾವ್ರೋ ಇದನ್ನ ಇನ್ನು. ಅದು ಓಡೋಷ್ಟು ದಿನನೂ ಬಿಡಲ್ಲ ಅದನ್ನು, ಓಡಿಸ್ತಾ ಇರೋದೇ ಅವರು. ಒಂದು ಡ್ರೈವರ್ ಇರಬೇಕು, ಇಲ್ಲ ಬಸ್ ಇರಬೇಕು, ಫಿಕ್ಸ್ ಆಗ್ಬಿಟ್ಟವ್ರಿ ಸ್ವಾಮಿ. ನೋಡಿ ಮುಂದೆ ಇಲ್ಲೊಂದು ಬಸ್ ಹೋಗ್ತಾ ಇದೆ, ಇದೂ ಅದೇ ಸ್ಟೇಜ್. ಯಾವುದೇ ಬಸ್ ನೋಡಿ ಮಹಾರಾಷ್ಟ್ರನಲ್ಲಿ ಇದೇ ಸ್ಥಿತಿನೇ ನೋಡಿ. ಇದು ನಮ್ಮ ಅಪ್ಪ ಅಲ್ಲ, ನಮ್ಮ ತಾತನ್ಕಿಂತ ವಯಸ್ಸಾಗೈತೆ ಇದು. ನಮ್ಮ ತಾತನೇ ಸತ್ತೋಗ್ಬಿಟ್ಟವ್ರೆ, ಬಸ್ಸಿಂದ ಓಡ್ತಾ ಐತೆ ನೋಡ್ರಿ. ಅಯ್ಯೋ ಎಲ್ಲೇ ನಡಿ. ಬಟ್ ಎಲ್ಲ ಗ್ಲಾಸ್ ಪೀಸ್ಗಳು ಸಿಕ್ಕಾಪಟ್ಟೆ ಇದೆಯೋ. ಅದೇನು ಜನ ಗುರು, ಥೂ ಸಾಯಕ್ಕೆ ಎಲ್ಲ ಕಡೆ ಗ್ಲಾಸ್ ಹೊಡೆದಾಕಿರ್ತಾರೆ. ಅದಕ್ಕೆ ಸ್ನೇಹಿತರೆ ಹೇಳೋದು ಇದನ್ನ ಅಡ್ವೆಂಚರ್ ಬೈಕ್ ಅಂತ. ನೋಡಿದ ಕಡೆ ಎಲ್ಲ ನುಗ್ಸ್ಬಿಡ್ಬೋದು. ಇವನು ಯಾವುದೋ ಪೊದೆ ಒಳಗಡೆ ಹೋಗೋ ಪ್ರೋಗ್ರಾಮ್ ಹಾಕೊಂಡವ್ನು ಇವತ್ತು. ಓಹೋ ಹೋ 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 ಹೋ, ರೌಂಡ್ ಅಪ್ ಶೇನ್ರ, ರೌಂಡ್ ಅಪ್. ಫೈನಲಿ ರೀಚ್ ಆದ್ವಿ ಬೀಡ್. ಸೊ ಬೀಡಲ್ಲಿ ಇಲ್ಲಿ ಗೋಲ್ಡನ್ ಚಾಯ್ಸ್ ಅಂತ ಒಂದು ಹೋಟೆಲ್ ಇತ್ತು. ಫಸ್ಟೇ ನೋಡಿದ್ರು ಲಕ್ಷ್ಮೀಕಾಂತ್ ಅವರು. ಸೊ ಇಲ್ಲಿ ಉಳ್ಕೊಂಡಿದ್ದೀವಿ. ಸೊ ಇಲ್ಲಿ ಡಿನ್ನರ್ ಮಾಡೋಣ ಅಂತ. ರೆಸ್ಟೋರೆಂಟ್ ಇದೆ ಇಲ್ಲಿ, ಮನೆ ತೋರಿಸ್ತೀನಿ. ಬಾಸ್ ಆರ್ಡರ್ ಮಾಡ್ತಾವ್ರೆ ಆಲ್ರೆಡಿ. ವೆಜ್ ಮ್ಯಾನ್ ಚೌ.
ಇಲ್ಲ, ನೀವೇ ಹಾಕ್ತೀರ, ನಂದು ಒಂದು ಕೊಡ್ರಿ ರಿಂಗು.
ಏನು ಗುರುದು ಮಿಕ್ಸ್ ವೆಜ್ಜಾ?
ಮಿಕ್ಸ್ಡ್ ವೆಜ್ ಅದು, Veg Kolhapuri, sorry.
Veg Kolhapuri.
The next day.
Good morning ಡಿವಿಯನ್ಸ್. ನಿನ್ನೆ ರಾತ್ರಿ ಸರಿಯಾಗಿ ಎಂಡೂ ಕೂಡ ಮಾಡೋಕ್ಕಾಗಲಿಲ್ಲ ವೀಡಿಯೋ. ಮೈನ್ ಏನಂದರೆ ನಂದು ವಾಯ್ಸು ಹೋಗ್ಬಿಟ್ಟಿದೆ, ಮಾತಾಡೋಕ್ಕೆ ಆಗಲ್ಲ, ಕಷ್ಟ. ಸೊ ನಾನು ಮಾತಾಡ್ದಷ್ಟು ಇನ್ನೂ ಜಾಸ್ತಿನೇ ವರ್ಸ್ಟ್ ಆಗುತ್ತೆ ಅದು. ಸೊ ಇವತ್ತು ನಮ್ಮ ಪಯಣ ಔರಂಗಾಬಾದ್. ಔರಂಗಾಬಾದ್ ಗುರು ನಾವು ಉಳ್ಕೊಳ್ಳೋದು ಇವತ್ತು.
ಔರಂಗಾಬಾದಲ್ಲ ಮತ್ತೆ Statue of Unity.
Statue of Unity ಇದೆಯಲ್ಲ, ಸರ್ದಾರ್ ವಲ್ಲಭಾಯ್ ಪಟೇಲ್ ಅವ್ರದ್ದು, ನಮ್ಮ ಇಂಡಿಯಾಗೆ ಅತಿ ದೊಡ್ಡ ಸ್ಟ್ಯಾಚ್ಯೂ. ಸೊ ಅಲ್ಲಿ ಅದರ ನಿಯರೆಸ್ಟ್ ಹೋಗ್ಬಿಟ್ಟು ಉಳ್ಕೋತಾ ಇದ್ದೀವಿ. ಅಲ್ಲೂ ಎಲ್ಲ ಸ್ಟೇಸ್ ಎಲ್ಲ ಸಿಕ್ಕಾಪಟ್ಟೆ ರೇಟು ಎಕ್ಸ್ಪೆನ್ಸಿವ್ಗಳು. ಏನಕ್ಕೆ ಅಂದರೆ ಅಲ್ಲಿ ಬೇರೆ ಚಾಯ್ಸ್ ಇಲ್ಲ, ಬರೋರ್ಗೆ ಅಲ್ಲೇ ದೂರ ದೂರ ಇರಬೇಕಾಗುತ್ತೆ ಇಲ್ಲಾಂದರೆ. ಸೊ ಅಲ್ಲಿ ಸುತ್ತಮುತ್ತ ಇರೋದೆಲ್ಲ ಭಯಂಕರ ಎಕ್ಸ್ಪೆನ್ಸಿವ್ ಇದೆ. ಸೊ ನಾವು ಇಲ್ಲಿ ಉಳ್ಕೊಂಡಿದ್ದು per day 2000 per room for 2 days.
1000 per head, per head 1000.
ಹಾಂ ಹಾಂ ಪರ್ ಹೆಡ್ 1000 ಆಯ್ತು ಇಲ್ಲಿ. ಸೊ ಇವತ್ತು ಇಲ್ಲಿಂದ ಒಂದು 500 to 600 kilometers travel ಇದೆ ಅಷ್ಟೇ. ನಿನ್ನೆ ಬಂದಿದ್ದು ಆಲ್ಮೋಸ್ಟ್ 850 to 900 kilometers travel ಒಂದೇ ದಿವಸ ಹೊಡೆದಿದ್ದು. ಸೊ ಇವತ್ತು ಅದಕ್ಕೆ ನಿಧಾನಕ್ಕೆ ಎದ್ಬಿಟ್ಟು 9, 9:30 ಹಂಗೆ ಇಲ್ಲಿಂದ ಬಿಡ್ತೀವಿ ಈಗ. ಸೊ ಬನ್ನಿ ಶುರು ಹಚ್ಕೊಳ್ಳೋಣ ಇವತ್ತಿನ ರೈಡ್. ಸೊ ಇದೇ ನೋಡಿ ನಾವು ಉಳ್ಕೊಂಡಿದ್ದು ಹೋಟೆಲ್ ಗೋಲ್ಡನ್ ಚಾಯ್ಸ್, ಚೆನ್ನಾಗಿದೆ ಇದು ಆ್ಯಕ್ಚುಲಿ. ಸೊ ನನ್ನ ಗಾಡೀಲಿ ಬ್ರೇಕ್ ಪ್ಯಾಡ್ಸ್ದೊಂದು ನನಗೆ ಸ್ವಲ್ಪ ಸ್ಕೆಪ್ಟಿಕಲ್ ಇದೆ, ಬಟ್ ಇನ್ನೂ ಒಂದು 3000 ಕಿಲೋಮೀಟ್ರ್ ಅಂತೂ ಖಂಡಿತ ಓಡುತ್ತೆ, ಏನು ತೊಂದರೆ ಇಲ್ಲ. So probably half the ride ಆದಮೇಲೆ ಬ್ರೇಕ್ ಪ್ಯಾಡ್ಸ್ ಚೇಂಜ್ ಮಾಡಬೇಕು. ತಂದಿದ್ದೀನಿ ಬ್ರೇಕ್ ಪ್ಯಾಡ್ಸ್ ಎಲ್ಲ ಇದೆ, ಚೇಂಜ್ ಮಾಡೋದನ್ನು ಕಲ್ತ್ಕೊಂಡಿದ್ದೀನಿ. ಇದೇನು ಗುರು ಆಫ್ಲೈನ್ ತೋರಿಸ್ತಾ ಇತ್ತು ನಂದು? ಹಾಂ ಇಲ್ಲ ಬಂತು. 11 hour 42 minutes, 538 ಕಿಲೋಮೀಟರ್ಸ್ಗೆ ಇಷ್ಟು ತೋರಿಸ್ತಾ ಇದೆ. ಸೊ ನಿನ್ನೆ ಬಂದಿದ್ದ ರೋಡಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಸೊ ನಿಮಗೆ ಗೊತ್ತಿಲ್ಲ ಅಂದರೆ ಆ್ಯಕ್ಚುಲಿ ಇವಾಗ ಲಾರಿ ಅವ್ರದ್ದು ಸ್ಟ್ರೈಕ್ ನಡೀತಾ ಇದೆ. ಇದು ಮೂರನೇ ದಿನ ಅನ್ಕೊತೀನಿ. 1 2 3 3 ದಿವಸ ಹಿಡ್ಕೊಂಡಿದ್ರು ಸ್ಟ್ರೈಕು. ಈ ಎಸ್ಪೆಷಲಿ ಗುಜರಾತು, ರಾಜಸ್ಥಾನು ಇಲ್ಲೇ ಅಂತ ಜಾಸ್ತಿ ಪೆಟ್ರೋಲ್ಗೆಲ್ಲ ಸಮಸ್ಯೆ ಆಗಿರೋದು. ಪೆಟ್ರೋಲ್ ಎಷ್ಟೊಂದು ಪೆಟ್ರೋಲ್ ಬಂಕ್ಗಳು they run out of stock. So ಜನ ಎಲ್ಲ ಎದ್ದು ಬಿದ್ದು ಹೋಗಿ ಪೆಟ್ರೋಲ್ ಹಾಕ್ಸ್ಕೋತಾವ್ರೆ, ಹುಷಾರಾಗಿರೋ ಗುರು ಅಂತ ನಮ್ಮ ಸಂದೀಪ್ ರಮೇಶ್ ಅವರು ಮೆಸೇಜ್ ಮಾಡಿದರು. ಗೊತ್ತಲ್ಲ ಅವ್ರಿಗೆ ನಾವಿಲ್ಲಿ ಗುಜರಾತ್ ರೈಡಲ್ಲಿರೋದು. ಸೊ ಅವ್ರು ಡಿಸೆಂಬರಲ್ಲಿ ಮುಗಿಸ್ಕೊಂಡ್ರು, ಗುಜರಾತು, ರಾಜಸ್ಥಾನು, ಕಾಶ್ಮೀರ್ಗೆಲ್ಲ ಹೋಗಿ ಬಂದರು ಅವರು ಅವ್ರ ವೈಫು. ಸೊ ನಮಗೆ ಹೇಳ್ತಾಯಿದ್ರು ಕೇರ್ಫುಲ್ ವಿತ್ the fuel ಅಂತ. ನಮಗೆ ಮೈನ್ ಬೇಕಾಗಿರೋದೇ ಫ್ಯೂಯಲ್ ಅಲ್ಲ ಈ ರೈಡಲ್ಲಿ. ಸೊ ಇವತ್ತು ಒಂದು ಫುಲ್ ಟ್ಯಾಂಕ್ ಮಾಡಬೇಕು. ಬಟ್ ರೋಡ್ಸ್ ಎಲ್ಲ ನಿನ್ನೆ ಅಂತೂ ಸಕ್ಕತ್ತಾಗಿತ್ತು. ಸೂಪರ್ ಸ್ಪೋರ್ಟ್ ಮಿಸ್ ಮಾಡ್ಕೋತಾ ಇದ್ದೆ ನಾನು. ಏನಿತ್ತು ಗೊತ್ತಾ ರೋಡ್ಗಳು, ಒಬ್ಬ ಕ್ರೇಜಿ ಆಗಿತ್ತು. ಇವತ್ತು ಪ್ರಾಬ್ಲಿ ರೋಡ್ಸ್ ಏನು ಅಂತ ಚೆನ್ನಾಗಿಲ್ಲ ಅಂದ್ಕೊತೀನಿ, ಅದಕ್ಕೆ ಇದು 500 ಚಿಲ್ಲರೆ ಕಿಲೋಮೀಟ್ರಿಗೆ 11 ಅವರ್ ತೋರಿಸ್ತಾ ಇದ್ದೆ.
ನೀನಮ್ಮ ಈ ಗಾಡೀಲಿ ಒಂದು ಬಾಕ್ಸ್ ಮಿಸ್ ಆದರೂ ಗೊತ್ತೇ ಆಗಲ್ಲ ಗುರು, ಏನು ಗೊತ್ತೇ ಆಗಲ್ಲ. ಇದ್ರಲ್ಲಿ ಬ್ಯಾಲೆನ್ಸಿಂಗ್ ಹಂಗೈತೆ ಮಗಂದು. ನನಗೆ ಗೊತ್ತಿದ್ದಂಗೆ ಬ್ರೇಕ್ ಪ್ಯಾಡ್ಸ್ ಫುಲ್ ರೈಡೇ ಬಂದ್ಬಿಡ್ತೈತೆ ಅನ್ಕೊಂತೀನಿ ಗುರು. ಇನ್ನೂ ಅಷ್ಟೈತೆ ಥಿಕ್ನೆಸ್ಸು, ಚೇಂಜ್ ಮಾಡೋ ಅವಶ್ಯಕತೆನೇ ಇಲ್ಲ. ನೋಡೋಣ, ಮೋಸ್ಟ್ಲಿ ಹಂಗೂ ಬಂದರೆ ಹೈದ್ರಾಬಾದ್ಗೆ ಹೋದಾಗ ಬರ್ಬೋದು ಮೋಸ್ಟ್ಲಿ. ಅಲ್ಲಿ ನನ್ನ BMW ಶೋರೂಮ್ಗಳೇ ಇರ್ತವೆ. ಇಲ್ಲ ಇಲ್ಲ, EBC ತೊಗೊಂಡಿರೋದು ನಾನೇ. BMW brake pad almost 23,000 ಆಗುತ್ತೆ. EBC ಬರೀ 8,000. ಹಾಂ ಹೌದೌದು, ರೇರ್ ಒಂದೇ ಒಂದು ಬ್ರೇಕ್ ಪ್ಯಾಡೇ 11,000 ಗುರು BMWದು. ನಾನು ಅದಕ್ಕೆ ಔಟ್ಸೈಡ್ ಹಾಕ್ಸ್ಕೊಂಡೆ, 3,000 ರೇರ್ ಬ್ರೇಕ್ ಪ್ಯಾಡ್ EBCದು. ಶೋರೂಮಲ್ಲಿ 11,000. ಮೋಹನ್ರಲ್ಲಿ ಬ್ರೆಂಬೋ. ಹೌದು, ನನ್ನ ಮಾಡಲ್ಗೂ ಅವ್ನ ಮಾಡಲ್ಗೂ ಅದೊಂದೇ ಡಿಫ್ರೆನ್ಸ್ ಇರೋದು. ಆಮೇಲೆ ಡ್ಯಾಶಲ್ಲೂ ಏನೋ ಒಂದು ಡಿಫ್ರೆನ್ಸ್ ಇದೆ, ಟ್ರಾಫಿಕ್ದು ಸ್ಪೀಡ್ ಲಿಮಿಟ್ ತೋರಿಸುತ್ತೆ ಒಂದ್ರಲ್ಲಿ. <laughs> ಏ ಆಂಟೇ ರುಕೋ ಜರ ಆಂಟೇ, ಹಳೆ ಪಾತ್ರೆ ಹಳೆ ಕಬ್ಬಣ ಥರ ಐತೆ ಇದು. ಓಯ್ <laughs> ಏನು ಬಸ್ಸು ಗುರು, ಯಪ್ಪ ಯಪ್ಪ.
क्या नाम है channel?
Bye DV in Kannada, DV DV. Jai,
Okay,
thank you bye. <laughs>
सामान तर पाणी किती त्यांच्याकडं? BMW
Bye full tank.
Full.
हाँ हाँ,
कितना प्राइस है इसका?
ये 20 lakhs,
20 lakh. <laughs> बाप रे, 20 लाख।
कितनी कोटेशन है? हाँ सर,
20 lakhs.
20 lakh. ओ
और जोर से डाला भाई, 30 लीटर्स का टैंक है।
thank you boss.
Thank you boss. भाई पेट्रोल का कोई प्रॉब्लम है क्या? आज स्ट्राइक चल रहा है ना, आगे प्रॉब्लम होगा हमको।
हाँ पेट्रोल प्रॉब्लम, हाँ स्ट्राइक। ओ
एवरेज कितना देता है?
15 15।
15 दबा के देता है।
हाँ हाँ। <laughs>
प्राइस क्या है इसका?
भाई असली प्राइस तो 30 लाख है, मैं 20 लाख बोला क्योंकि आप डर जाओगे। 30 है, 30 लाख असली।
BMW है ना?
ये गाड़ी हो गई ना।
सीसी कितना है?
<laughs> 1250।
सीसी? अच्छा।
ರೋಡ್ಸ್ ಮಾತ್ರ ಹೆವೆನ್ಲಿ.
ಸಖತ್ತಾಗಿದೆ ರೋಡ್ಸು.
बाइक है उधर, बाइक घूमने के लिए अंदर।
ಓ, ಅಂದರ್ ಬಹುತ್ ಬಡ ಜಾಗ ಹೇ.
36 के 36।
ಸ್ನೇಹಿತರೆ, on the way actually Ellora caves ನೋಡಿದ್ವಿ, ಬೋರ್ಡ್ ನೋಡಿದ್ವಿ, ಸಡನ್ನಾಗಿ ಫ್ಲ್ಯಾಶ್ ಆಗಲಿಲ್ಲ. ಏನು ಗುರು ಇದು, ವರ್ಲ್ಡ್ ಫೇಮಸ್ ಇದದು ಎಲ್ಲೋರಾ ಕೇವ್ಸ್, ಅದನ್ನೇ ಬಿಟ್ಟು ಹೋಗ್ತಾ ಇದ್ದೀವಿ ಅಂದ್ಬಿಟ್ಟು ಇವಾಗ ನಿಲ್ಲಿಸ್ಕೊಂಡು ಸೈಡ್ಗೆ ಅವ್ರನ್ನೆಲ್ಲ ಕೇಳಿದ್ವಲ್ಲ, ಲಕ್ಷ್ಮೀಕಾಂತ್ ಅವ್ರು ಮುಂದೆ ಹೋಗ್ಬಿಟ್ಟಿದ್ದಾರೆ. ಸೊ ನಮಗೆ ಬೀಡಿಂದ ಔರಂಗಾಬಾದ್ ಆನ್ the ವೇನೇ ಇದೆ ಅದು, ಅದಕ್ಕೆ ನೋಡ್ಕೊಂಡು ಹೋಗ್ಬಿಡೋಣ, ಹೆಂಗಿರು ಇಷ್ಟು ದೂರ ಬಂದಿದ್ದೀವಲ್ಲ, ಇನ್ನು ವಾಪಸ್ 22 ಕಿಲೋಮೀಟ್ರ್ ಹೋಗ್ಬೇಕು, ನಮಗೇನು ಮ್ಯಾಟ್ರ್ ಆಗಲ್ಲ, ಪಟ್ಟಂತ ಹೋಗ್ಬಿಡ್ಬೋದು. ಅಲ್ಲೇ ಅಲ್ಲೇ ಹಾಕೊಂಬಿಡ್ಬೇಕಾಯ್ತು ನಾವು, ಲೋ ಬೆಸ್ಟ್ ಆಗ್ಬಿಡೋದು, ಹತ್ತತ್ರ ಒಂದು 1 ಅವರ್ ಸೇವ್ ಆಗ್ಬಿಡೋದು. Let's go to Ellora cave.